ಆಶು ಆಶು ರೊಟ್ಟಿ ಮುಟಗಿ ಮಾಡಲಿ? ಎಷ್ಟು ತಿಂತಿ ನೀನು? ಎರಡು ತಿಂತಿ? ನಡಿ ಹಂಗಂದ್ರೆ. ಹಾಂ ನಡಿ. ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ರೊಟ್ಟಿ ಮುಟಗಿ ಮಾಡಾತೀನಿ. ಈ ರೊಟ್ಟಿ ಮುಟಗಿ ಮಾಡೋಕೆ ಫಸ್ಟ್ ಒಂದು ಖಾರ ರೆಡಿ ಮಾಡ್ಕೋಬೇಕ್ರಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಈ ಜೀರಿಗೆನ ಕುಟ್ಕೋಬೇಕ್ರಿ ಫಸ್ಟ್. ಜೀರಿಗೆ ಸ್ವಲ್ಪ ಪುಡಿ ಆದಮೇಲೆ ಇದಕ್ಕೆ ಒಂದು 10ರಿಂದ 12 ಸಿಪ್ಪಿ ತೆಗೆದು ಇಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ರೀ. ಇನ್ನೂ ಜಾಸ್ತಿನೂ ನೀವು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ. ನಾನಿಲ್ಲಿ 2 ಮುಟ್ಗಿ ಆಗುವಷ್ಟು ರೆಡಿ ಮಾಡ್ಕೊಳತ್ತೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಹಾಕ್ಕೋಬೇಕ್ರಿ. ಇಲ್ಲಿ ನಾನು 2 ಕಡ್ಡಿ ಆಗುವಷ್ಟು ಕರಿಬೇವನ್ನ ಹಾಕ್ಕೊಳತ್ತೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಮತ್ತೆ ಕುಟ್ಬೇಕ್ರಿ. ಯಾವ ಥರ ಕುಟ್ಬೇಕಂದ್ರೆ ಈ ಕಡೆ ಪೂರ್ತಿ ಪೇಸ್ಟ್ ಗತೆನೂ ಆಗಿರಬಾರ್ದು, ಈ ಕಡೆ ತರಿ ತರಿಯಾಗಿಯೂ ಇರಬಾರ್ದು. ಆ ಥರ ನಾನು ಕುಟ್ಕೋತೀನಿ ರೀ. ಯಾವ ಥರ ಕುಟ್ಟಿದ್ರೂ ನಡಿತೈತಿ. ನಿಮಗೆ ಯಾವ ಥರ ಇಷ್ಟ ಆಗ್ತೈತಿ ಆ ಥರ ಈ ಖಾರನ ಕುಟ್ಟಿ ತಗೋರಿ. ನಾನಿಲ್ಲೇ ಸ್ಪೂನ್ನಾಗ ತೋರಿಸ್ತೇನೆ ನೋಡಿರಿ. ನಾನು ಈ ಥರ ಕುಟ್ಟಿ ಈ ಖಾರನ ರೆಡಿ ಮಾಡಿ ಇಟ್ಕೋತೇನೆ ರೀ. ಈಗ ರೊಟ್ಟಿ ಮಾಡೋಕೆ ಜಿಗಟ್ ಹಾಕೋತೀನಿ. ಒಂದು ಡಬ್ರಿ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ 2 ವಾಟಿಯಷ್ಟು ನೀರು ಹಾಕೊಳತ್ತೀನಿ ರೀ. ಚಹಾ ಕುಡಿ ವಾಟಿ ಇರ್ತೈತಲ್ಲ, ಆ ವಾಟಲ್ಲಿ 2 ವಾಟಿಯಷ್ಟು ನೀರು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಅದು ಈ ಥರ ಕಳ ಕಳ ಕುದೀತಿರ್ಬೇಕು. ಆವಾಗ ಗ್ಯಾಸ್ನ ಬಂದ್ ಮಾಡಿ ನಾನಿಲ್ಲೇ 1 ಕಪ್ ಆಗುವಷ್ಟು ಫಸ್ಟ್ ಜೋಳದ ಹಿಟ್ಟು ಹಾಕ್ಕೊಂಡೇನಿ ರೀ. ಆಮೇಲೆ ಇನ್ನೊಂದು ಅರ್ಧ ಕಪ್ ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ಈ ಥರ ತಿರ್ಗಿಸ್ಕೋಬೇಕು. ಆಮೇಲೆ ಇದು ಸ್ವಲ್ಪ ನಂಗೆ ನೀರು ನೀರು ಅನ್ಸಾತಿತ್ತು, ಅದಕ್ಕೆ ಇನ್ನೊಂದು ಅರ್ಧ ವಾಟಿಯಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಈ ಥರ ತಿರುಗ್ಕೊಂಡು ಜಿಗಟು ರೆಡಿ ಮಾಡ್ಕೋತೀನಿ ರೀ. ಮಾಡಿಕೊಂಡು ನಾವೆಲ್ಲಿ ರೊಟ್ಟಿ ಮಾಡ್ತೇವಲ್ಲ ಅಲ್ಲೇ ಈ ಜಿಗಟನ್ನ ಹಾಕ್ಕೊಂಡು ರೊಟ್ಟಿಗೆ ನೀರು ಹಚ್ಚಕ್ಕೆ ಬೇಕಂಥೇಳಿ ನಾನು ಅದ ಡಬ್ರಿ ಒಳಗನ ಒಂದು ಚರ್ಗಿ ಆಗುವಷ್ಟು ನೀರು ಹಾಕ್ಕೊಂಡೇನಿ ರೀ. ಆಮೇಲೆ ರೊಟ್ಟಿಗೆ ನೀರು ಹಚ್ಚಕ್ಕೆ ಕಾಟನ್ ಅರ್ಬಿ ಬೇಕಾಕೈತಿ, ಅದನ್ನು ಇಟ್ಕೊಂಡು ಒಣ ಹಿಟ್ಟನ್ನು ಬೇಕಾಕೈತಿ, ಅದನ್ನು ಇಟ್ಕೊಂಡೆ ರೀ. ಇಟ್ಕೊಂಡು ಇದು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗನ ನಾವು ರೊಟ್ಟಿ ಹಿಟ್ಟನ್ನು ನಾದ್ಕೋಬೇಕ್ರಿ.
ನಾನಿಲ್ಲೇ ಮ್ಯಾಲೆ ಒಣ ಹಿಟ್ಟು ಹಾಕ್ಕೊಂಡು ನಾದ್ಕೊಳತ್ತೀನಿ. ಇಲ್ಲ ನಾನು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡೇನಿ ರೀ, ಯಾಕಂದ್ರೆ ಈ ರೊಟ್ಟಿ ಮುಟಗಿ ಮಾಡೋಕೆ ಸ್ವಲ್ಪ ಜಿಗಟಿದ್ದಿದ್ದ ಹಿಟ್ಟು ಬೇಕಾಕೈತ್ರಿ. ನೀವು ನಾರ್ಮಲ್ ಹಂಗೆ ರೊಟ್ಟಿ ಮಾಡ್ಕೋಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೋರಿ. ನಾ ಈಗ ಎಷ್ಟು ಹಾಕಿದ್ನಲ್ಲ ಅಷ್ಟೇ ಇನ್ನೊಮ್ಮೆ ಹಾಕ್ಕೊಂಡು ನಾದ್ಕೊಂಡ್ರೆ ರೊಟ್ಟಿ ಚಲೋ ಆಗ್ತಾವ್ರಿ. ಮತ್ತು ನಾ ಹೆಂಗೆ ತೋರ್ಸಾತೇನಲ್ರಿ ಅದೇ ಥರನ ನಾವು ಈ ರೊಟ್ಟಿ ಹಿಟ್ಟನ್ನು ನಾದ್ಕೋಬೇಕ್ರಿ. ಇದನ್ನು ನಾವು ಎಷ್ಟು ಚರ ಚರ ಅಂಥೇಳಿ ನಾದ್ಕೋತೇವೆ ನೋಡ್ರಿ, ಅಷ್ಟು ರೊಟ್ಟಿ ಚಲೋ ಆಗ್ತಾವೆ. ಒಂದು 2-3 ನಿಮಿಷ ಆದರೂ ನಾವು ಇದನ್ನು ಹಿಟ್ಟು ನಾದ್ಕೋಬೇಕ್ರಿ. ಈ ಥರ ನಾದ್ಕೊಂಡ್ಮೇಲೆ ಇದನ್ನು ಒಂದು ಉಳ್ಳಿಗತೆ ಮಾಡಿಕೊಂಡು ಅಲ್ಲೇ ನಾವು ರೊಟ್ಟಿ ಮಾಡುವಲ್ಲೇನ ಒಂದು ಕಡೆ ಸೈಡ್ ಇಟ್ಕೋತೇನೆ ರೀ. ರೊಟ್ಟಿ ಮುಟ್ಗಿ ಮಾಡೋಕೆ 2 ರೊಟ್ಟಿ ಆಗುವಷ್ಟು ಹಿಟ್ಟನ್ನು ನಾವು ತೊಗೋಬೇಕ್ರಿ. ಇದನ್ನು ನಾವು ಸ್ವಲ್ಪ ದಪ್ಪಗೆನ ರೊಟ್ಟಿನ ಬಡ್ಕೋಬೇಕು. ಇಲ್ಲೇ ನಾನು 2 ರೊಟ್ಟಿ ಆಗುವಷ್ಟು ಒಮ್ಮೆ ಹಿಟ್ಟು ತೊಗೊಂಡು ಇದನ್ನು ಒಂದ್ಸಲ ಈ ಥರ ರೌಂಡಾಗೆ ಉಂಡೆ ಮಾಡಿಕೊಂಡು ಕೆಳಗೆ ಮತ್ತು ಮ್ಯಾಲೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇದನ್ನು ರೌಂಡಾಗೆ ಮಾಡಿಕೊಂಡು ಒಂದೇ ಕೈಲೇನ ಫಸ್ಟ್ ಒಂದು ಸ್ವಲ್ಪ ದೊಡ್ಡದಾಗೋ ಮಟ್ಟ ಬಡ್ಕೋಬೇಕ್ರಿ. ನಾವು ಹೇಳಿದ್ದ ಅಳತಿ ಒಳಗೆ ನೀವು ಒಂದ್ಸಲ ರೊಟ್ಟಿ ಮಾಡಿ ನೋಡ್ರಿ, ಭಾಳ ಮಸ್ತ್ ಆಗ್ತಾವೆ ರೊಟ್ಟಿ. ಒಂದೇ ಕೈಲೇನ ಒಂದು ಸ್ವಲ್ಪ ದೊಡ್ಡದಾಗೋ ಮಟ್ಟ ರೊಟ್ಟಿನ ಬಡ್ಕೊಂಡು ಆಮೇಲೆ ನಾವು ಸ್ವಲ್ಪ ದೊಡ್ಡದಾದ್ಮೇಲೆ ಎರಡು ಕೈಲೇನ ಈ ಥರ ರೊಟ್ಟಿನ ಒಂದು ಕೈಲಿಂದ ಸರಿಸಿ ಇನ್ನೊಂದು ಕೈಲಿಂದ ಬಡಿಬೇಕ್ರಿ. ಈ ರೊಟ್ಟಿ ಮುಟ್ಗಿ ಮಾಡೋಕೆ ಸ್ವಲ್ಪ ದಪ್ಪಗೆನ ನಾವು ರೊಟ್ಟಿ ಮಾಡ್ಕೋಬೇಕ್ರಿ. ನಾನಿಲ್ಲೇ ರೊಟ್ಟಿ ಪೂರ್ತಿ ಆದಮೇಲೆ ತೋರಿಸ್ತೇನೆ ರೀ ಎಷ್ಟು ದಪ್ಪ ಇರ್ಬೇಕಂತ ಹೇಳಿ ರೊಟ್ಟಿ. ಈ ಥರ ಸ್ವಲ್ಪ ದಪ್ಪಗೆನ ನಾವು ರೊಟ್ಟಿನ ಮಾಡಿಕೊಂಡು ಹಂಚು ಒಂದು 2-3 ನಿಮಿಷ ಜೋರಾಗೆ ಇಟ್ಟು ನಾವು ಗ್ಯಾಸ್ ಕಾಯಿಸ್ಕೊಂಡಿರ್ಬೇಕ್ರಿ. ಆ ಕಾಯಿಸ್ಕೊಂಡಿದ್ದ ಹಂಚ ಮೇಲೆ ರೊಟ್ಟಿನ ಹಾಕ್ಕೊಂಡು ಈ ಥರ ನಾವು ಮ್ಯಾಲೆ ನೀರು ಹಚ್ಕೋಬೇಕ್ರಿ ರೊಟ್ಟಿಗೆ.
ನಾವು ನೀರು ಹಚ್ಕೊಂಡಿದ್ದೆಲ್ಲ ಒಂದು ಸ್ವಲ್ಪ ಡ್ರೈ ಆದಮೇಲೆ ನಾವು ರೊಟ್ಟಿನ ಹೊಳ್ಳಿಸಿ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇದನ್ನು ನಾವು ಹೊಳ್ಳಿಸಿ ಹೊಳ್ಳಿಸಿ ಹಾಕ್ಕೊಂಡು ಚಂದಾಗ ಬೇಯಿಸ್ಕೋಬೇಕ್ರಿ. ಯಾಕಂದ್ರೆ ಸ್ವಲ್ಪ ದಪ್ಪಗೆನ ಮಾಡಿರ್ತೇವೆ ರೊಟ್ಟಿ, ಅದ್ರ ಸಲುವಾಗಿ ಎಲ್ಲ ಕಡೆ ರೊಟ್ಟಿ ಚಂದಾಗೆ ಬೇಯಿಸ್ಕೋಬೇಕ್ರಿ. ಇದು ಸ್ವಲ್ಪ ದಪ್ಪಗೆ ರೊಟ್ಟಿ ಮಾಡಿದ್ದಕ್ಕೆ ಮಸ್ತ್ ಉಬ್ಬಿ ಬರ್ತೈತಿ. ಈ ಥರ ಎರಡೂ ಕಡೆ ಚಂದಾಗ ರೊಟ್ಟಿ ಬೇಯಿಸ್ಕೊಂಡ್ರಿ. ಒಂದು ಪ್ಲೇಟಿಗೆ ನಾನು ಈ ರೊಟ್ಟಿನ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ಇದು ಬಿಸಿ ಇದ್ದಾಗ ನಾವು ಖಾರನ ಹಾಕೋಬೇಕ್ರಿ. ಅದಕ್ಕೆ ನಾನು ಫಸ್ಟಿಗೆ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ನೀವು ಯಾವುದಾದ್ರೂ ಹಾಕೋಬೋದ್ರಿ. ನಾನು ಮ್ಯಾಲೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡು ಈ ಖಾರ ಎಲ್ಲ ಕಡೆ ರೊಟ್ಟಿಗೆ ನಾನು ಒರೆಸ್ಕೋತೀನಿ ರೀ. ನಾವು ಇದನ್ನು ಖಾರದ ಕಲ್ಲು ಇರ್ತೈತಲ್ರಿ, ಅದ್ರೊಳಗೂ ಮಾಡ್ಕೋಬೋದು. ಅದ್ರೊಳಗೆ ಕರೆಕ್ಟಾಗಿ ಕಾಣಂಗಿಲ್ಲ ಅಂಥೇಳಿ ನಾನು ಈ ಪ್ಲೇಟ್ ಒಳಗೆ ಮಾಡಿಕೊಂಡು ತೋರ್ಸಾತೀನಿ ರೀ. ಈ ಥರ ನಾವು ರೊಟ್ಟಿನ ಎಲ್ಲ ಮಡಚ್ಕೊಂಡು ಒಂದು ಸ್ವಲ್ಪ ಕುಟ್ಟಬೇಕ್ರಿ ಇದನ್ನು. ಇಲ್ಲ ನಾವು ಕೈಲೇನು ಮಾಡ್ಕೋಬೋದು. ಭಾಳ ಬಿಸಿ ಇರ್ತೈತಲ್ರಿ, ಒಂದು ಸ್ವಲ್ಪ ಫಸ್ಟ್ ಕುಟ್ಟಬೇಕು. ಆಮೇಲೆ ಇದನ್ನು ಎರಡು ಕೈಲೇನ ಇದನ್ನು ಸ್ವಲ್ಪ ಮಿದ್ಕೋಬೇಕ್ರಿ. ಈ ಖಾರ ಮತ್ತು ರೊಟ್ಟಿ ಎರಡು ಮಿಕ್ಸ್ ಆಗಬೇಕು. ಈ ಥರ ಕೈಲೇನ ಒಂದೆರಡು ಮೂರು ಸತಿ ಕೈಲೇ ತಿಕ್ಕಿ ಆಮೇಲೆ ಇದನ್ನು ನಾವು ಉಂಡೆ ಮಾಡ್ಕೋಬೇಕ್ರಿ. ಈ ಥರ ಕೈಲೇನ ಉಂಡೆ ಮಾಡಿಕೊಂಡು ಇದ್ರ ಮೇಲೆ ಮತ್ತೆ ನೀವು ತುಪ್ಪ ಅದು ಹಾಕ್ಕೊಂಡು ತಿನ್ಬೋದ್ರಿ. ಅರ್ಶಗ ಪ್ಲೇಟ್ ರೆಡಿ ಮಾಡ್ತೀನಿ ರೀ. ಫಸ್ಟ್ ನಾನು ಮುಟ್ಗಿ ಇಟ್ಟೆ, ಆಮೇಲೆ ಒಂದು ಸ್ವಲ್ಪ ಟೊಮೆಟೊ, ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿನೂ ಇಟ್ಟಿದ್ದೆ ರೀ. ಉಳ್ಳಾಗಡ್ಡಿನ ನಾನು ಅರ್ಶುಗ ತಿನ್ನಕ್ಕೆ ಕೊಡೋಂಗಿಲ್ಲ. ಅರ್ಶುನ ಪ್ಲೇಟೂ ರೆಡಿ ಆಯ್ತು. ಅರ್ಶು ತಿಂದು ಟೇಸ್ಟ್ ಮಾಡಿ ಹೇಳ್ತಾನೆ ನೋಡ್ರಿ ಈಗ.
ಆಶು, ರೊಟ್ಟಿ ಮುಟ್ಗಿ ರೆಡಿ. ಹಾಂ, ಇದನ್ನು ತಿನ್ಬೇಡ ಉಳ್ಳಾಗಡ್ಡಿ.
ವಾವ್. ಹಾ.
ಹಂಗೆ ಕಡ್ಕೊಂಡು ತಿನ್ನ.
ಹೆಂಗಾಗೈತಿ ರೊಟ್ಟಿ ಮುಟಗಿ? ಅಜ್ಜಿ ಮಾಡ್ದಂಗೆ ಆಗೈತಿ? ಮಸ್ತ್ ಆಗೈತಿ. ಹೆಂಗಾಗೈತಿ? ಮಸ್ತ್ ಆಗೈತಿ.